ಹಿರಿಯ ಶ್ರೇಣಿ ನ್ಯಾಯಾಧೀಶರುಗಳೇ, ಹಾಗೆ ಅಪರ ಹಿರಿಯ ಶ್ರೇಣಿ ನ್ಯಾಯಾಧೀಶರೇ, ಪಿ ಸಿ ಸಿವಿಲ್ ನ್ಯಾಯಾಧೀಶರೇ ಮತ್ತು ಅಪರ ಸಿವಿಲ್ ನ್ಯಾಯಾಧೀಶರೇ, ನಮ್ಮ ನ್ಯಾಯಾಲಯದ ಅಧ್ಯಕ್ಷರೇ, ಕಾರ್ಯದರ್ಶಿಯರೇ, ಹೊಸದಾಗಿ ಹೊಸದಾಗಿ ಜಿಲ್ಲಾ ನ್ಯಾಯಾಧೀಶರಾಗಿ ಆಯ್ಕೆಯಾಗಿರುವಂಥ ನಮ್ಮ ಎ ಪಿ ಪಿ ಸರ್ಗಳೇ ಹಾಗೂ ನನ್ನ ಕಾರ್ಯಕಾರಿ ಮಂಡಳಿಯ ವಕೀಲರುಗಳೇ, ನನ್ನ ಮುಂದಿರುವಂಥ ನನ್ನ ಎಲ್ಲ ಮಹಿಳಾ ಬಂಧುಗಳೇ, ಈ ದಿನ ಮಹಿಳಾ ಕಾನೂನಿನ ಬಗ್ಗೆ ನಾವು ಮಾತಾಡಲಿಕ್ಕೆ ಬಂದಿದ್ದೀವಿ. ನಿಮಗೆಲ್ಲ ಗೊತ್ತಿದೆ, ನೀವೆಲ್ಲ ಅಂಗನವಾಡಿಯವರು ಅಂತ ನನಗೆ ಗೊತ್ತು, ನಾನು ಯಾರು ಅಂತ ನಿಮಗೂ ಗೊತ್ತು. ನಮ್ಮ ನಿಮ್ಮ ಪರಿಚಯ ಸುಮಾರು ವರ್ಷದಿಂದ ಇದೆ. ನಮಗೆ ಮಹಿಳಾ ಹಕ್ಕು ಕೊಟ್ಟಿದ್ದಾರೆ, ಆದರೆ ಹಕ್ಕನ್ನು ನಾವು ಜಾರಿ ಮಾಡಲಿಕ್ಕೆ ಸಾಧ್ಯವಾಗ್ತಿಲ್ಲ. ಕಾರಣ ಅನೇಕ ಕಾರಣಗಳಿದೆ. ಈಗ ನನಗೆ ಕೊಟ್ಟಿರುವಂಥ ವಿಷಯ ವರದಕ್ಷಿಣೆ ಕಿರುಕುಳದ ಬಗ್ಗೆ ಕೇಳ್ತೀವಿ. ಒಂದು ಮದುವೆ ಸಂದರ್ಭದಲ್ಲಿ ಆ ಮದುವೆ ಉದ್ದೇಶಕ್ಕಾಗಿ ನಾವು ಡಿಮ್ಯಾಂಡ್ ಮಾಡಿ, ಅಂದರೆ ಒತ್ತಾಯ ಮಾಡಿ ಪಡ್ಕೊಳ್ಳುವಂಥದ್ದು ಮದುವೆ ಮೊದಲು, ಮದುವೆ ದಿನ, ಮದುವೆ ನಂತರನೂ ಆಗ್ಬೋದು. ಡಿಮ್ಯಾಂಡ್ ಮಾಡಿ ಏನು ಕೇಳ್ತೀವಿ ಅದು ನಮಗೆ ವರದಕ್ಷಿಣೆ. ಈಗ ನಾವು ಮದುವೆಗೆ ಹೋಗಿ ಅಥವಾ ನಾವೇನೋ ಗಿಫ್ಟು ಏನೋ ಕೊಡ್ತೀವಲ್ಲ ಮೊಯ್ಯಿ, ಅವೆಲ್ಲ ವರದಕ್ಷಿಣೆ ಆಗಲ್ಲ. ವರದಕ್ಷಿಣೆ ಯಾವಾಗ ಅಂತಂದರೆ ಅವ್ರು ನಮ್ಮನ್ನ ಡಿಮ್ಯಾಂಡ್ ಮಾಡಬೇಕು, ನಮಗೆ ಅದು ಕೊಡಿ, ಇದು ಕೊಡಿ, ನಿಮ್ಮ ಮಗಳ ಮದುವೆ ಆಗ್ತೀನಿ ಅಥವಾ ನಿಮ್ಮ ಮಗನ ಮದುವೆ ಅಂತ ಮಾಡಿದಾಗ ಮಾತ್ರ ಅದು ವರದಕ್ಷಿಣೆ ಅಂತೇಳಿ. ಈ ವರದಕ್ಷಿಣೆಯಿಂದ ನಮಗೆ ಸುಮಾರು ಪ್ರಕರಣಗಳು ಆಗಿರೋದನ್ನು ನೋಡಿದ್ವಿ. ಒತ್ತಾಯಕ್ಕೆ ಮಾಡೋದು, ಮದುವೆ ಆದಮೇಲೆ ಕೇಳೋದು, ಮದುವೆ ಆದಮೇಲೆ ಅವ್ರಿಗೆ ಹರಾಸ್ಮೆಂಟ್ ಕೊಡೋದು, ಅವ್ರ ಗಂಡನ ಮನೆಯಿಂದ ಮನೆಗೆ ಕಳಿಸೋದು, ಹೊಡಿಯೋದು, ಬಡಿಯೋದು, ಇದೆಲ್ಲ ಈ ವರದಕ್ಷಿಣೆ ಕಾರಣದಿಂದ ನಡೀತಿದೆ. ಇದನ್ನು ಮೂಲ ನಾವು ಇತಿಹಾಸವನ್ನು ನೋಡಿದಾಗ ಅಥವಾ ನಮ್ಮ ಜಾನಪದ ಸಾಹಿತ್ಯವನ್ನು ಓದಿದಾಗ ಈ ವರದಕ್ಷಿಣೆ ಇರಲಿಲ್ಲ, ವರದಕ್ಷಿಣೆ ಇರಲಿಲ್ಲ. ಇದು ಕ್ರಮೇಣ ಕ್ರಮೇಣ ನಮ್ಮ ಆಸೆಗಳು, ಆಕಾಂಕ್ಷೆಗಳು ಜಾಸ್ತಿ ಆದಾಗ ಈ ವರದಕ್ಷಿಣೆ ಒಂದು ಕಾನ್ಸೆಪ್ಟ್ ಬಂತು. ನಾವು ನೋಡ್ತೀವಿ, ಯಾವ್ದಾದ್ರು ಒಂದು ಸಂಪ್ರದಾಯನ ಆಚರಿಸಿ, ಏ ನಮ್ಮ ಧರ್ಮದ್ದಲ್ಲ, ಆ ನಮ್ಮ ಜಾತಿದಲ್ಲ, ನಮ್ಮ ಏರಿಯಾದಲ್ಲ ಅಂತೀವಿ. ನಮ್ಗೆ ಏನೋ ಬೆನಿಫಿಟ್ ಬರ್ತದೆ ಅಂದರೆ ಎಲ್ಲ ಇದನ್ನೂ ಇರ್ತದೆ. ಎಲ್ಲಿತ್ತು ನಮಗೆ ವರದಕ್ಷಿಣೆ ಹಿಂದೆ? ಹಿಂದೆ ಇರಲಿಲ್ಲ. ಆದರೆ ಯಾರ್ದಾದ್ರು ಅವಳು ಅಳವಡಿಸ್ಕೋತೀವಿ, ಯಾಕೆಂದರೆ ಅದ್ರಲ್ಲಿ ನಮ್ಗೆ ಆದಾಯ ಇದೆ ಅಂತ ವಿಷಯನ ನಾವು ಅಳವಡಿಸ್. ಅದೇ ನಮ್ಮದ್ರಲ್ಲಿ ಲಾಸ್ ಅನ್ನೋದಾರ, ಏ ನಮ್ಮ ಧರ್ಮಕ್ಕೆ ಅದು ಬರ್ಸಲ್ಲ, ಅದು ನಮ್ಮ ಜಾತಿಗೆ ಸಲ್ಲಲ್ಲ, ಅಥವಾ ನಮ್ಮ ಏರಿಯಾಗೆ ಸಲ್ಲಲ್ಲ ಅಂತ ಹೇಳ್ಬಿಡ್ತೀವಿ. ನಮಗೆ ಬೆನಿಫಿಟ್ ಎಲ್ಲಿ ಬರುತ್ತೆ ಅದನ್ನ ಮಾತ್ರ ನಾವು ಈಸಿಯಾಗಿ ಅಳವಡಿಸ್ಕೋತೀವಿ. ಈ ವರದಕ್ಷಿಣೆ
ಪೂಜಿಸ್ತೀವಿ ಹಾಗೂ ಅವಳಿಗೆ ಗೌರವವನ್ನು ನೀಡ್ತೀವಿ. ಅಲ್ಲಿ ದೇವತೆಗಳು ನೆಲೆಸ್ತಾರೆ, ಅಲ್ಲಿ ಯಾವುದೇ ರೀತಿ ತೊಂದರೆಗಳು ಆಗೋದಿಲ್ಲ ಅಂತ ನಾವು ನಮ್ಮ ಭಾರತದ ಸಂಸ್ಕೃತಿಯಲ್ಲಿ ಮತ್ತೆ ಪುರಾಣಗಳಲ್ಲಿ ಓದಿರ್ತೀವಿ. ಮತ್ತೆ ಅದು ಮುನ್ ಹಾಗೆ ಮುಂದುವರೆದು ಎಲ್ಲಿ ಮಹಿಳೆಯರಿಗೆ ಅಗೌರವವನ್ನ ತೋರ್ತಾರೆ ಮತ್ತೆ ಅವಳನ್ನ ದಬ್ಬಾಳಿಕೆ ಮಾಡ್ತಾರೆ, ಅಲ್ಲಿ ಕೈಗೊಂಡಂತ ಕೆಲಸಗಳು ಯಾವುದೂ ಕೂಡ ನಡೆಯೋದಿಲ್ಲ ಅಂತ ನಾವು ನೋಡ್ಬೋದು. ಹಾಗೆ ಮಹಿಳೆಯರಿಗೆ ಸಮಾನ ಕೆಲಸಕ್ಕೆ ಸಮಾನ ವೇತನ. ಮಹಿಳೆಯರು ಪುರುಷರಿಗೆ ಸರಿಸಮವಾಗಿ ದುಡಿತಿದ್ರು ಕೂಡ ಈ ಸಮಾಜದಲ್ಲಿ ಮಹಿಳೆಯರಿಗೆ ನ್ಯಾಯ ಸಿಗ್ತಿಲ್ಲ ಮತ್ತೆ ಅವರಿಗೆ ಸಮಾದ ಸಮಾನವಾದ ವೇತನ ದೊರೀತಿಲ್ಲ. ಇದೆಲ್ಲವನ್ನ ಗಮನದಲ್ಲಿಟ್ಕೊಂಡು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಸಮಾನ ವೇತನ ಅಧಿನಿಯಮವನ್ನ ಜಾರಿಗೆ ತರುತ್ತೆ. ಅಂದ್ರೆ ಈ ಈ ಸಮಾನ ವೇತನ ಅಧಿನಿಯಮದ ಉದ್ದೇಶ ಏನು ಅಂತ ನೋಡಿದಂತ ಸಂದರ್ಭದಲ್ಲಿ ಮೊದಲಿಗೆ ಲಿಂಗ ತಾರತಮ್ಯ. ಅಂದ್ರೆ ನಾವು ಇಪ್ಪತ್ತೊಂದನೇ ಶತಮಾನದಲ್ಲಿದ್ದೀವಿ, ಆದ್ರೂ ಕೂಡ ಈ ಲಿಂಗ ತಾರತಮ್ಯ ಏನಿದೆ ಅದನ್ನ ಕಡಿಮೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಅದು ಇಪ್ಪತ್ತೊಂದನೇ ಶತಮಾನದಲ್ಲಿ ಇದ್ರೂ ಕೂಡ ಅದು ಮುಂದುವರಿತಾನೆ ಇದೆ. ಅಂದ್ರೆ ಹೆಣ್ಣು ಹುಟ್ಟಿದ್ರೆ ಈಗ ಮೊದ್ಲು ಊರುಗಳಲ್ಲಿ ಯಾವ್ದೋ ಒಂದು ಮಗು ಜನಿಸಿದೆ ಅಂದಾಕ್ಷಣ ನಾವು ಕೇಳೋದು ಮೊದಲನೇದಾಗಿ ಹೆಣ್ಣ ಗಂಡ, ಅಲ್ಲೇ ಫಸ್ಟ್ ರಿಯಾಕ್ಷನ್ನೇ ಸ್ಟಾರ್ಟ್ ಆಗ್ಬಿಡುತ್ತೆ, ಓ ಹೆಣ್ಣ ಅನ್ನೋದು ಸ್ಟಾರ್ಟ್ ಆಗ್ಬಿಡುತ್ತೆ. ಅಂದ್ರೆ ಆ ಈ ಸಮಾಜ ಯಾವ ತರ ನಡೀತಿದೆ ಅಂದ್ರೆ, ಹೆಣ್ಣು ಏನಾದ್ರೂ ಒಂದು ಹೆಣ್ಣು ಹುಟ್ಟಿದ್ರೆ ಹೆಣ್ಣು ಹುಟ್ಟಿದ್ರೆ ಪೀಡೆ ಎನ್ನುವರು, ಗಂಡು ಹುಟ್ಟಿದ್ರೆ ಪೇಡ ಹಂಚುವರು, ಗಂಡು ಹುಟ್ಟಲು ದೊರೆ ಎನ್ನುವರು, ಹೆಣ್ಣು ಹುಟ್ಟಲು ಹೊರೆ ಎನ್ನುವರು, ಗಂಡು ಹುಟ್ಟಲು ಹೆಣ್ಣು ಹುಟ್ಟಲು ಹುಲ್ಲ ಎನ್ನುವರು, ಗಂಡು ಹುಟ್ಟಲು ಹೊನ್ನ ಎನ್ನುವರು, ಗಂಡಸಿಗೆ ಸರಿಸಮಳಾಗಿ ದುಡಿಯುವಳು ಹೆಣ್ಣು, ಗಂಡು ಹೆಣ್ಣು ಇಲ್ಲದೆ ಗಂಡು ಬಂದಿದ್ದಾದರೂ ಎಲ್ಲಿಂದ. ಅಂದ್ರೆ ಇದನ್ನ ನಾವು ಚೆನ್ನಾಗಿ ಅರ್ಥ ಮಾಡ್ಕೊಬಿಟ್ರೆ ಈ ಮಹಿಳೆಯರ ಮೇಲೆ ಮಹಿಳೆ ಏನು ಭ್ರೂಣ ಭ್ರೂಣ ಹತ್ಯೆ ಏನ್ ನಡೀತಿದೆ ಅದನ್ನೆಲ್ಲವನ್ನ ತಡೆಗಟ್ಟಬೇಕು. ನಾವು ಮಹಿಳೆಯರಾಗಿದ್ದೀವಿ, ಆದ್ರೆ ಅದನ್ನ ಭ್ರೂಣ ಹತ್ಯೆಯನ್ನ ಮಾತ್ರ ತಡಿಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಈಗ ಅದು ಭ್ರೂಣ ಹತ್ಯೆ ಪತ್ತೆ ಹಚ್ಚೋದೇನಿದೆ ಅದು ಕೂಡ ಕಾನೂನಿನಲ್ಲಿ ಅಪರಾಧ, ಮತ್ತೆ ಯಾರು ಅದಕ್ಕೆ ಆ ಭಾಗಿಯಾಗ್ತಾರೆ, ಮತ್ತೆ ಭ್ರೂಣ ಹತ್ಯೆ ಮಾಡಿಸಿದಂತ ವ್ಯಕ್ತಿಗಳು ಕೂಡ ಅಪರಾಧಕ್ಕೆ ಒಳಗಾಗ್ತಾರೆ. ಅದನ್ನ ಪರಿಶೀಲನೆ ಮಾಡುವಂಥದ್ದು ಮತ್ತೆ ಮಾಡಿಸುವಂಥದ್ದು ಎರಡೂ ಕೂಡ ಕಾನೂನಿನಲ್ಲಿ ಅಪರಾಧ ಆಗಿದೆ. ಹಾಗೆ ಹೆಣ್ಣು ಮಕ್ಕಳಿಗೆ ಹೆಣ್ಣು ಮಕ್ಕಳಿಗೆ ಹೆಚ್ಚಿನ ಆದ್ಯತೆಯನ್ನ ನೀಡಿ ಭ್ರೂಣ ಹತ್ಯೆಯನ್ನ ಕಡಿಮೆ ಮಾಡಬೇಕು. ಮತ್ತೆ ನೆಕ್ಸ್ಟ್ ಸಮಾನ ವೇತನ. ಮಹಿಳೆಯರು ಬೆಳಗ್ಗೆಯಿಂದ ಸಂಜೆವರೆಗೂ ದುಡಿತಾರೆ, ಮತ್ತೆ ಮನೆಗೆ ಹೋಗಿ ಅವರು ತನ್ನ ಕೆಲಸ ಕಾರ್ಯಗಳು ಏನೇನಿದೆ ಅದನ್ನ ಮಾಡ್ತಾರೆ, ತಂದೆ ತಾಯಿಗಳನ್ನ ನೋಡ್ಕೋತಾರೆ, ಗಂಡನ್ನ ನೋಡ್ಕೋತಾರೆ, ಮತ್ತೆ ಮಕ್ಕಳನ್ನ ನೋಡ್ಕೋತಾರೆ. ಸಿಕ್ತಿಲ್ಲ, ಅದ್ರ ವಿರುದ್ಧ ಕೂಡ ನಾವು ಮಾತಾಡ್ಬೇಕು. ಆ ಒಬ್ಳು ಮಹಿಳೆಗೆ ಆ ಕೂಲಿ ಕೂಲಿ ನೋಡಿದಾಗ ಹೆಂಗಸರಿಗೆ ಸ್ವಲ್ಪ ಗಂಡಸರಿಗೆ ಒಂದ್ ಸಾವಿರ ರೂಪಾಯಿ ಕೂಲಿಯನ್ನ ಕೊಡ್ತಿದ್ರೆ ಹೆಂಗಸರಿಗೆ ಐನೂರು ರೂಪಾಯಿ ಕೂಲಿಯನ್ನ ಕೊಡ್ತಿರ್ತಾರೆ. ಆದ್ರೆ ಅವರಿಗೆ ಪುರುಷರು ಏನಿದ್ದಾರೆ ಅವ್ರು ಸರಿಸಮವಾಗಿ ಹೆಂಗಸರು ಕೂಡ ಕೆಲಸ ಮಾಡ್ತಿರ್ತಾರೆ. ಅವ್ ಪುರುಷರಿಗೆ ಬೀಡಿ ಸಿಗರೇಟು ಮತ್ತೆ.
ಸುವಂತ ಅಧಿಕಾರ, ಪರಿಹಾರವನ್ನು ಪಡ್ಕೊಳ್ತಕ್ಕಂಥದ್ದು ಎಲ್ಲಿ, ಇವೆಲ್ಲವನ್ನು ಕೂಡ ನಿಮ್ಮ ಮುಖಾಂತರ, ಯಾಕೆಂದರೆ ಸಾರ್ವಜನಿಕರ ಜೊತೆ ನೇರವಾದಂಥ ಸಂಪರ್ಕದಲ್ಲಿ ತಾವುಗಳಿರೋದ್ರಿಂದ ನಿಮ್ಮ ಮುಖಾಂತರ ಕಾನೂನಿನ ಅರಿವನ್ನು ನಾವು ಹೇಳಿದಂಥ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ಮುಟ್ತದೆ. ಸಾರ್ವಜನಿಕರನ್ನು ಕಾನೂನನ್ನು ತಿಳುವಳಿಕೆ ಅಂತಕ್ಕಂಥ ಸಾಮರ್ಥ್ಯವನ್ನು ಬೆಳೆಸ್ತಕ್ಕಂಥ ಸಾಮರ್ಥ್ಯ ನಿಮ್ಮಲ್ಲಿದೆ ಅಂತಕ್ಕಂಥ ಉದ್ದೇಶದಿಂದ ಈ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಾಗಿರ್ತಕ್ಕಂಥದ್ದು. ನಂತರ ನೀವು ಯಾವುದೇ ಗ್ರಾಮದಲ್ಲಿರ್ಬೋದು, ಅಂಗನವಾಡಿ ಕಾರ್ಯಕರ್ತರು ಸಾರ್ವಜನಿಕವಾಗಿ ನೇರ ಸಂಪರ್ಕದಲ್ಲಿರೋದ್ರಿಂದ ಆ ಗ್ರಾಮದಲ್ಲಿ ಹೆಣ್ಣಿಗೆ ಆಗ್ತಕ್ಕಂತಹ ಯಾವ್ದಾದ್ರು ವಿಚಾರ ಆಗಿರ್ಬೋದು, ಮಾನಸಿಕ ಕಿರುಕುಳ ಆಗಿರ್ಬೋದು, ಆಸ್ತಿ ವಿಚಾರ ಆಗಿರ್ಬೋದು, ಮಾನ್ಯ ಸರೋಜಮ್ಮ ಮೇಡಮ್ಗೆ ವರದಕ್ಷಿಣೆ ಕಿರುಕುಳ ಆಗಿರ್ಬೋದು, ಹಲವಾರು ವಿಚಾರಗಳಾಗಿ ಅದನ್ನು ಪ್ರಶ್ನಿಸ್ತಕ್ಕಂಥ ಅಧಿಕಾರವನ್ನು ಆಗ ನೊಂದಂಥ ಮಹಿಳೆಯರಿರ್ತಾರೋ ಅವ್ರಿಗೆ ಹೇಳ್ಕೊಟ್ಟು ಅವ್ರನ್ನ ಕಾನೂನು ಕ್ರಮ ತೆಗೆದುಕೊಳ್ಳಿಕ್ಕೆ ಅವಕಾಶವನ್ನು ಇದೆ ಅಂತಕ್ಕಂಥ ಒಂದು ಪರಿಸ್ಥಿತಿ ಏನಿದೆಯೋ ಇದೆಯೋ ಅದನ್ನು ತಿಳುವಳಿಕೆಯನ್ನು ನೀಡ್ತಕ್ಕಂಥ ಹೊಣೆಗಾರಿಕೆ ನಿಮ್ಮಗಳ ಮೇಲೆ ಮತ್ತು ನಮ್ಮಗಳ ಮೇಲೆ ಇರ್ತಕ್ಕಂಥದ್ದು ತಿಳ್ಕೊಳ್ತಕ್ಕಂಥದ್ದು. ಉದ್ದೇಶಪೂರ್ವಕವಾಗಿ ಕಾನೂನಿದೆ, ಅದನ್ನು ಉದ್ದೇಶಪೂರ್ವಕವಾಗಿ ತೊಂದರೆ ಕೊಡಬೇಕು ಎಂಬ ಉದ್ದೇಶ ಇಟ್ಕೊಂಡು ನೀವು ಯಾವುದೇ ರೀತಿ ಇದನ್ನು ಬಳಸ್ಕೋಬಾರ್ದು. ಮೊದಲು ಸದುದ್ದೇಶ ಅಂತಕ್ಕಂಥದ್ದನ್ನ ನಾವು ಬಳಸ್ಕೋಬೇಕು. ಮೊದಲು ಯಾವ ವ್ಯಕ್ತಿ ನೊಂದಿದ್ದಾಳೋ ಆ ವ್ಯಕ್ತಿಗೆ ಪರಿಹಾರವನ್ನು ಪಡ್ಕೊಳ್ಳಿಕ್ಕೆ ನೇರವಾಗಿ ತೊಂದರೆ ಆಗಿದ್ರೆ ಮಾತ್ರ ನೀವು ಪ್ರಯತ್ನವನ್ನು ಮಾಡಬೇಕು. ನಂತರ ಯಾವುದೇ ಒಂದು ಮಹಿಳೆ ಹಲವಾರು ವಿಚಾರಗಳಾಗಿರ್ಬೋದು, ಗರ್ಭಪಾತ ಆಗಿರ್ಬೋದು, ಅಪ್ರಾಪ್ತ ಮಗುವನ್ನು ಮದುವೆ ಮಾಡ್ತಕ್ಕಂಥ ವಿಚಾರ ಆಗಿರ್ಬೋದು, ಮತ್ತು ಭ್ರೂಣದಲ್ಲಿರ್ತಕ್ಕಂಥ ಹೆಣ್ಣು ಗಂಡು ಅಂತ ಪತ್ತೆ ಮಾಡ್ತಕ್ಕಂಥದ್ದಾಗಿರ್ಬೋದು, ಯಾವುದೇ ವ್ಯಕ್ತಿ ತನ್ನ ಹೆಂಡತಿಯನ್ನು ಸರಿಯಾಗಿ ಶಾಂತಿಯುತವಾಗಿ ಯಾವುದೇ ಕಿರುಕುಳ ನೀಡದ ರೀತಿಯಲ್ಲಿ ಜೀವನ ಮಾಡ್ತಕ್ಕಂಥ ಅವಶ್ಯಕತೆ ಕೊಟ್ಟಿದ್ದಾನಂತಕ್ಕಂಥದ್ದಾಗಿರ್ಬೋದು, ಇವೆಲ್ಲವೂ ಕೂಡ ಕಾನೂನಿಗೆ ವಿರುದ್ಧವಾಗಿರ್ತಕ್ಕಂಥ ಅಪರಾಧಗಳು. ಈ ಥರ ಅಪರಾಧಗಳು ನಿಮ್ಮ ಗ್ರಾಮದಲ್ಲಿ, ನಿಮ್ಮ ಸಂಘಟನೆ, ನಿಮ್ಮ ಜೊತೆ ಇರ್ತಕ್ಕಂಥ ನಡೆದಂಥ ಸಂದರ್ಭದಲ್ಲಿ ಅವ್ರಿಗೆ ಪರಿಹಾರವನ್ನು ಕೊಡಿಸ್ತಕ್ಕಂಥ ಹೊಣೆಗಾರಿಕೆ ನಿಮ್ಮಲ್ಲಿದೆ. ಏನು ಈಗ ನೀವು ಹೋಗ್ತಿದ್ದಂಗೆ ಒಂದು ಮಗುಗೆ ಅಪ್ರಾಪ್ತ ವಯಸ್ಕ ಮಗುವನ್ನ ಮದುವೆ ಮಾಡ್ತಿದ್ದ ತಕ್ಷಣ ವಿಚಾರ ತಿಳಿದ ತಕ್ಷಣ ನಿಮ್ಮ ಸಂಬಂಧಿಕರಾಗಬೇಕಾಗಿಲ್ಲ, ನಿಮ್ಮ ಮನೆ ಕುಟುಂಬದಲ್ಲಿರ್ತಕ್ಕಂಥ ಹೆಣ್ಣು ಮಗು ಆಗಬೇಕಾಗಿಲ್ಲ, ಬೇರೆ ಕುಟುಂಬದಲ್ಲಾಗಿರ್ಬೋದು, ಬೇರೆ ಗ್ರಾಮದಲ್ಲಾಗಿರ್ಬೋದು, ನೀವು ಸಂಬಂಧಪಟ್ಟಂಥ ಸಮಾಜ ಕಲ್ಯಾಣ ಇಲಾಖೆಗೆ ನೀವು ಒಂದು ದೂರು ಕೊಟ್ಟರೆ ಅವ್ರ ಕ್ರಮ ನಿಮಗೆಲ್ಲ ಇದೆ, ವಿಚಾರ ಎಲ್ಲ ನಿಮ್ಗೆ ಗೊತ್ತಿದೆ. ಆ ದೂರು ಕೊಟ್ಟಂಥ ಸಂದರ್ಭದಲ್ಲಿ ಕಾನೂನು ಪ್ರಕಾರ ಏನು ಕ್ರಮ ತೆಗೆದುಕೊಳ್ತಕ್ಕಂಥದ್ದು ನಿಮಗೆ ಗೊತ್ತಿರ್ತಕ್ಕಂಥ ಆ ಪ್ರಯತ್ನ ಮಾತ್ರ ನೀವು ಮಾಡಿದ್ರೆ ಕಾನೂನು ಆ ಹುಡುಗಿಗೆ ರಕ್ಷಣೆ ಕೊಡ್ತಕ್ಕಂಥದ್ದು. ಒಂದು ವೇಳೆ ಯಾವುದೋ ಒಂದು ಮದುವೆ ಆಗಿರ್ತಕ್ಕಂಥ ಹೆಣ್ಣು ಗಂಡನಿಂದ
ಇಂಥ ಮಗಳು ಇಂಥ ಇವರು ಹದಿನಾರು ವರ್ಷಕ್ಕೆ ಮದುವೆ ಮಾಡಿಕೊಡ್ತಾ ಇದ್ದಾರೆ, ನೀವು ಕ್ರಮ ತಗೊಳ್ಳಿ. ನೀವು ಮಾಡಬೇಕಾದ ಕೆಲಸ ಏನು? ಮೊದಲೇ ಹೇಳ್ಬಿಡ್ಬೇಕು, ನೋಡಮ್ಮ ಕಾನೂನಿದೆ, ಮದುವೆ ಮಾಡ್ಕೊಂಡ್ರ ಮೇಲೂ ಕೇಸಾಗುತ್ತೆ, ಮದುವೆ ಮಾಡಿದವ್ರ ಮೇಲೂ ಕೇಸಾಗುತ್ತೆ, ಪೂಜಾರಿ ಮೇಲೂ ಕೇಸ್ ಆಯ್ತದೆ, ನೀವು ಹದಿನೆಂಟು ವರ್ಷ ಒಳಗಡೆ ಮದುವೆ ಮಾಡಬೇಡಿ ಅಂತ ನೀವು ಮೊದಲನೇ ತಿಳುವಳಿಕೆ ಕೊಟ್ಟರೆ ಅವ್ರು ಮಾಡೋದೇ ಇಲ್ಲ.
ಇನ್ನೊಂದು ಗಮನಿಸಬೇಕಾದ ಅಂಶ ಅಂದರೆ ಲಿಂಗ ತಾರತಮ್ಯ. ಅದನ್ನು ಒಂದು ಹೇಳ್ತೀನಿ. ಒಂದು ಸಾವಿರ ಗಂಡಸರಿಗೆ ಇವತ್ತಿನ ಮಹಿಳೆಯರ ಪ್ರಮಾಣ ಇರುವಂಥದ್ದು ಒಂಬೈನೂರ ಅರವತ್ನಾಲ್ಕು. ಎಕ್ಸೆಪ್ಟ್ ಕೇರಳ ರಾಜ್ಯ ಬಂದ್ಬಿಟ್ಟು ಅದರಲ್ಲಿ ಸಾವಿರ ಗಂಡಸರಿಗೆ ಸಾವಿರದ ನೂರು ಮಹಿಳೆಯರು, ಅದೊಂದು ರಾಜ್ಯದಲ್ಲಿ ಬಿಟ್ಟರೆ ಎಂಟೈರ್ ಇಂಡಿಯಾದಲ್ಲಿ ಇರುವಂಥದ್ದು ಸಾವಿರಕ್ಕೆ ಒಂಬೈನೂರ ಅರವತ್ನಾಲ್ಕು ಮಹಿಳೆ. ಇದಕ್ಕೆ ಕಾರಣ ಏನು? ಲಿಂಗ ತಾರತಮ್ಯ. ಅದನ್ನು ನೀವು ಮನೆ ಮನೆಗೆ ಹೋಗ್ತೀರಿ, ಮೇಯ್ನಾಗಿ ಬರುವಂಥದ್ದು ಗ್ರಾಮೀಣ ಪ್ರದೇಶದಲ್ಲಿ. ಅದನ್ನು ನೀವು ತಿಳುವಳಿಕೆ ಕೊಡಿ. ಕಾನೂನಿದೆ, ನಿಮಗೆ ಲಿಂಗ ತಾರತಮ್ಯ ಇದೆ, ಇದನ್ನು ಮಾಡಬೇಡಿ ಅಂತೇಳಿ ನೀವು ಕೊಟ್ಟಾಗ ಅವರಿಗೆ ಮೈಂಡ್ ವಾಶ್ ಆಗುತ್ತೆ, ಮಾಡಬಾರ್ದು ಇರುತ್ತೆ. ಪ್ಲಸ್ ಈ ಕಾನೂನು ಹೇಳ್ಬೇಕು ನೀವು. ಇದನ್ನೇ ಒಂದು ಹೇಳಿದ್ರೆ ಯಾವ ಮೇಡಮ್ ದಿನ ಬರ್ತಾರೆ ಹೇಳಿ ಬರಲ್ಲ ಸುಮ್ಮನೆ. ನನಗೆ ಮೂರು ಪೋಕ್ಸೋ ಕೇಸ್ ಬಂದಿದೆ. ಅದರಲ್ಲಿ ಗಂಡಂದು ಏನು ತಪ್ಪಿಲ್ಲ, ಹೆಂಡ್ತಿದು ಏನು ತಪ್ಪಿಲ್ಲ. ಹುಡುಗಿಗೆ ಮದುವೆ ಆದಾಗ ಹದಿನೇಳು ವರ್ಷ ಒಂಬತ್ತು ತಿಂಗಳು. ಇಲ್ಲಿ ಪ್ರೆಗ್ನೆನ್ಸಿ ಟೆಸ್ಟ್ಗೆ ಅಂತ ಕರ್ಕೊಬರ್ತಾರೆ, ಅಲ್ಲಿ ಆಧಾರ್ ಕಾರ್ಡ್ ಕೊಡ್ತಾರೆ, ನಿಮ್ಮ ಏನದು ತಾಯಿ ಕಾರ್ಡ್ ಎಂಟ್ರಿ ಮಾಡಬೇಕಾಗತ್ತೆ. ಇಲ್ಲಿ ನೋಡ್ತಾರೆ ಡಾಕ್ಟ್ರು, ಆ ಮಗುವಿನ ಪ್ರೆಗ್ನೆನ್ಸಿ ವಯಸ್ಸು, ಆಕೆ ಡೇಟ್ ಆಫ್ ಬರ್ತು ಹದಿನೆಂಟು ವರ್ಷ ಹದಿನೇಳು ವರ್ಷ ಎಂಟು ತಿಂಗಳು. ಪೊಲೀಸರಿಗೆ ಫೋನ್ ಮಾಡ್ತಾರೆ, ಕೇಸ್ ಆಗುತ್ತೆ. ಎರಡು ಮೂರು ಕೇಸಲ್ಲಿ ಈ ತಿಂಗಳಲ್ಲಿ ಮೂರು ಜನ ಜೈಲಲ್ಲಿದ್ದಾರೆ, ಮೂರು ಮಕ್ಕಳು ಹಾಸ್ಪಿಟ್ಲಿದ್ದಾರೆ. ಅದನ್ನು ದಯಮಾಡಿ ನೀವು ಮೊದಲೇ ಅವ್ರಿಗೆ ಈ ಥರ ಕಾನೂನು ಧರ್ಮ, ಹದಿನೆಂಟು ವರ್ಷದೊಳಗಡೆ ನೀವು ಮದುವೆ ಮಾಡಬೇಡಿ ಅಂತ ನೀವು ಅದನ್ನು ಮೈಂಡ್ ವಾಶ್ ಮಾಡಿದ್ರೆ ನಮಗಿಂತ ನಿಮ್ಮ ಚೆನ್ನಾಗಿ ಕೇಳ್ತಾರೆ. ಅದನ್ನು ಈ ಕೆಲಸನ ಮಾಡಿ ಅಂತ ಹೇಳಿ ನಾನು ಎರಡು ಮಾತ್ರ ಮುಗಿಸ್ತೀನಿ. ಅದು.